ಈ ಪ್ರಕರಣನ ಕ್ಯಾಬಿನೆಟ್ಟಿನ ಅಂಗಳಕ್ಕೆ ಚೆಂಡನ್ನು ಎಸೆಯೋದ್ರ ಜೊತೆಗೇನೆ ಈ ಅಕ್ವಿಟಲ್ ಕಮಿಟಿ ಆದರೆ ಅದರ ಮುಖಾಂತರದಲ್ಲಿ ಯಾವ ರೀತಿಯ ವ್ಯವಹರಣೆ ಈ ಪ್ರಕರಣದಲ್ಲಿ ಆಗ್ಬೋದು, ಅಥವಾ ಈ ವಿಭಾಗೀಯ ಪೀಠದ ತೀರ್ಪಿನಿಂದ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅನ್ನೋ ವಿಷಯ ಸತ್ತೋಗ್ಬಿಡ್ತದಾ?
ಇಲ್ಲ, ಅಕ್ವಿಟಲ್ ಕಮಿಟಿ ಮಾಡಬೇಕು ಅಂತ ಹೇಳಿ ಸಿ ಬಿ ಐ ನ್ಯಾಯಾಲಯ ಈಗಾಗಲೇ ಹೇಳಿರುವಂಥದ್ದು. ಮತ್ತು ಈಗಿನ ತೀರ್ಪು ಕೂಡ ಅಕ್ವಿಟಲ್ ಕಮಿಟಿ ಮಾಡಬಾರ್ದು ಅಂತ ಏನು ಹೇಳಿಲ್ಲ, ಅಥವಾ ಅದನ್ನು ಮಾಡಬೇಕು ಅಂತ ಹೇಳುವ ರೀತಿಯಲ್ಲೇ ತನ್ನ ನಿರ್ಧಾರವನ್ನು ಹೇಳಿರುತ್ತೆ, ಜಡ್ಜ್ಮೆಂಟನ್ನು ಕೊಟ್ಟಿರುತ್ತೆ. ನಾವು ಇವಾಗ ಒತ್ತಾಯ ಮಾಡ್ತಾ ಇರುವಂಥದ್ದು ಈ ಅಕ್ವಿಟಲ್ ಕಮಿಟಿ ಆಗಲೇಬೇಕು. ಅಕ್ವಿಟಲ್ ಕಮಿಟಿ ಆದರೂ ಕೂಡ ಮ್ಯಾಕ್ಸಿಮಮ್ ಏನಾಗುತ್ತೆ ರೀ, ಅಕ್ವಿಟಲ್ ಕಮಿಟಿಯಲ್ಲಿ ಏನು ಮಾಡ್ತಾರೆ, ಒಂದು ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿಗಳು ಮಾಡುವಂಥದ್ದು, ಅವ್ರನ್ನ ಸಸ್ಪೆನ್ಷನಲ್ಲಿ ಇಡುವಂಥದ್ದು, ಅವರ ಸಂಬಳ ಕಡಿಮೆ ಮಾಡೋದು, ಅವರ ಇನ್ಕ್ರಿಮೆಂಟ್ಗಳು ಕಡಿಮೆ ಮಾಡುವಂಥದ್ದು, ಅವರ ಪ್ರಮೋಷನ್ಗಳು ಇಲ್ದಂಗೆ ಮಾಡುವಂಥದ್ದು, ಇದೆಲ್ಲ ನಾವು ಕೇಳುವಂಥದ್ದು. ಒಂದು ಹೀನಿಯಸ್ ಆಫ್ the heinous ಕ್ರೈಮ್ಗಳಲ್ಲಿ ಇಂಥದ್ದಷ್ಟೇ ಇದು ಸಾರಿಸುವಂತಹ, ತೇಪೆ ಹಾಕುವಂಥ ಕೆಲಸಗಳಾಗಬಾರ್ದು. ಇದು ಒಂದು ಕಡೆ ನಡೀಲಿ, ಆದರೆ ಅದರ ಆಧಾರದ ಮೇಲೆ ಒಂದು ಸರ್ಕಾರದ ತಂದೆಯ ಸ್ಥಾನದಲ್ಲಿರುವಂತಹ ಮುಖ್ಯಮಂತ್ರಿಗಳು ನಮ್ಮ ಮನೆಯ ಮಗಳಿಗೆ ಅನ್ಯಾಯ ಆಗ್ತಿದೆ ಅಂತ ಹೇಳುವ ಕಾರಣವನ್ನು ಎದೆಯಲ್ಲಿ ಇಟ್ಕೊಳ್ತಾ ಮತ್ತೆ ಈ ಕೇಸನ್ನು ರೀಓಪನ್ ಮಾಡಲಿಕ್ಕೆ ಎಲ್ಲ ಚಾನ್ಸಸ್ ಇದ್ದಾವೆ. ಇದನ್ನು ನಾನು ಮೂರು ಬಾರಿ ಹೇಳಬಲ್ಲೆ.
ಸರ್, ಈಗ ಈ ನ್ಯಾಯಾಲಯದ ಇಂದಿನ ತೀರ್ಪಿನಿಂದಾಗಿ ಪ್ರಕರಣ ಮತ್ತು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಬೇಕು ಅಥವಾ ಮುಖ್ಯಮಂತ್ರಿಗಳು ರೀ ಇನ್ವೆಸ್ಟಿಗೇಷನ್ಗೆ ಆದೇಶವನ್ನು ಕೊಡಬೇಕು, ಅಕ್ವಿಟಲ್ ಕಮಿಟಿಯನ್ನು ಪುನರುಜ್ಜೀವನ ಅಥವಾ ರಚನೆಯನ್ನು ಮಾಡಬೇಕು. ಈ ಮೂರು ಆಪ್ಷನ್ಸ್ಗಳಿದ್ದಾವೆ. ಈ ಮೂರು ಪ್ರಕರಣಗಳ ಆಪ್ಷನ್ ಓಪನ್ ಆಗಿ ಇರುವಂತಹ ಸಂದರ್ಭದಲ್ಲೇ ಈ ನ್ಯಾಯಾಲಯದ ತೀರ್ಪು ಹೋರಾಟಕ್ಕೆ ಒಂದು ರೀತಿಯ ಹಿನ್ನಡೆ ಆಯಿತಾ?
ನಾನಂತೂ ಹೋರಾಟದಿಂದ ಹಿಂದಕ್ಕೆ ಬರುವಂಥದ್ದು ಯೋಚನೆ ಮಾಡಲ್ಲ. ಹೋರಾಟ ಒಂದು ಸಾಂಘಿಕವಾದಂತಹ ರೀತಿಯಲ್ಲಿ ನಡೆದೇ ನಡೆಯುತ್ತೆ. ಯಾವುದೇ ಭಿನ್ನಾಭಿಪ್ರಾಯಗಳಿರಲಿ, ಇದು ಒಂದು ಎಚ್ಚರಿಕೆಯ ಗಂಟೆ ಇದು ಹೋರಾಟಗಾರರಿಗೆ ಎಲ್ಲರೂ ಒಟ್ಟಿಗೆ ಸೇರ್ಕೊಳ್ಳೋಕ್ಕೆ. ಇವತ್ತಿಗೂ ಹೇಳ್ತಾ ಇದ್ದೇನೆ, ಎಲ್ಲ ಹೋರಾಟಗಾರರು ಎಲ್ಲ ರೀತಿಯ ಸಣ್ಣತನಗಳು ಭಿನ್ನಾಭಿಪ್ರಾಯಗಳನ್ನ ಬಿಟ್ಟು ಮತ್ತೆ ಸೇರಿ ಇದನ್ನು ದೊಡ್ಡ ಪ್ರಮಾಣದಲ್ಲಿ ತೊಗೊಂಡೋಗ್ಬೇಕಾಗ್ತದೆ. ಈಗ ನಾನು ಕೇಳ್ಕೊಳ್ಳುವಂಥದ್ದು ಎರಡು ವಿಚಾರ. ಒಂದು, ಹೋರಾಟಗಾರರಿಗೆ ಇದರಲ್ಲಿ ಇದರಿಂದ ನಿರಾಶೆ ಆಗುವಂಥ ಅಗತ್ಯ ಇಲ್ಲ. ಆಗಲೇ ಹೇಳಿದ್ನಲ್ಲ, ಈ ಬಾವಿಲಿ ನೀರಿಲ್ಲ ಅಂತಂದರೆ ಮತ್ತೊಂದು ಬಾವಿಲಿ ನೀರೇ ಇಲ್ಲ ಅಂತ ಅಂದ್ಕೊಳ್ಳೋದು ಬೇಡ. ಸುಪ್ರೀಂ ಕೋರ್ಟ್ ತನಕ ಹೋಗಲಿಕ್ಕೆ ಅವಕಾಶಗಳಿದೆ. ಎರಡನೇದು, ನಾನು ನಮ್ಮ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀನಿ, ಯಾಕೆ ನಿಮ್ಮ ಕೈಲಿ ರೀಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತ ನೀವು ಹೇಳಿ.
ಪ್ರೊಸೀಡಿಂಗ್ಸ್ ಇದೆಯಲ್ಲ, ನೆರೆ ರಾಜ್ಯ ಕೇರಳದಲ್ಲಿ ಇದೇ ರೀತಿಯ ಇದಕ್ಕಿಂತನೂ ಭಯಾನಕವಾದ ಕೇಸು, ಇದಕ್ಕಿಂತನೂ ಹೆಚ್ಚು ವರ್ಷಗಳನ್ನ ತಗೊಂಡಂಥ ಕೇಸ್ನಲ್ಲಿ ಅಭಯ ಪ್ರಕರಣದಲ್ಲಿ ಮತ್ತೆ ರೀಇನ್ವೆಸ್ಟಿಗೇಷನ್ಗಳು ನಡೆದಿದ್ದಾವೆ, ನ್ಯಾಯ ಸಿಕ್ಕಿದೆ. ನಾವು ಯಾರು ಕೂಡ ಯಾರ ಕಡೆನೂ ನಾನು ಬೆರಳು ಮಾಡಿ ತೋರಿಸ್ತಾ ಇಲ್ಲ. ವಾಸ್ತವ, ಸೌಜನ್ಯ ಹತ್ಯೆಗೊಳಪಟ್ಟಿದ್ದಾಳೆ, ಸೌಜನ್ಯ ರೇಪ್ ಆಗಿದ್ದಾಳೆ, ಸೌಜನ್ಯಳಿಗೆ ನ್ಯಾಯ ಸಿಕ್ಕಿಲ್ಲ, ಸಂತೋಷ್ ರಾವ್ ನಿರಪರಾಧಿ. ಹಾಗಾದರೆ ನೀವು ಯಾರನ್ನು ಅರೆಸ್ಟ್ ಮಾಡಿದ್ದೀರಿ? ಹಾಗಾದರೆ ಒಂದು ಹೆಣ್ಣು ಮಗಳ ಹತ್ಯೆ ಮತ್ತು ಅತ್ಯಾಚಾರಕ್ಕೆ ನ್ಯಾಯ ಸಿಗಬೇಕಾ ಬೇಡವಾ? ಇದು ನಮಗೆ ಮುಜುಗರ ತರುವಂಥ ವಿಚಾರ, ನಮ್ಮ ಸರ್ಕಾರಕ್ಕೆ ಮುಜುಗರ ಮುಜುಗರ ತರುವಂಥ ವಿಚಾರ. ಹಾಗಾಗಿ ಇದರ ಸಂಪೂರ್ಣ ಮುತುವರ್ಜಿಯನ್ನು ವಹಿಸುವಂಥದ್ದು, ಇದರ ಜವಾಬ್ದಾರಿಯನ್ನು ಹೊತ್ ಹೊತ್ಕೊಳ್ಬೇಕಾಗಿದ್ದು ನಮ್ಮ ಗೃಹ ಇಲಾಖೆ, ನಮ್ಮ ಸರ್ಕಾರ. ನಮಗೆ ಇದು ಬಹಳ ಮುಜುಗರವನ್ನು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉಂಟು ಮಾಡ್ತಾ ಇದೆ. ಜನ ಸುಮ್ಮನೆ ಇರಲ್ಲ, ಜನ ನ್ಯಾಯ ಸಿಗುವ ತನಕ ಕೇಳ್ತಾರೆ. ನಾವು ಹೇಳ್ತಾ ಇರೋದೆಲ್ಲ ಅಕಸ್ಮಾತ್ತಾಗಿ ಎಲ್ಲಾದರೂ ಸಂತೋಷ್ ರಾವೇ ಅಪರಾಧಿ ಅಂತ ಹೇಳಿದರೆ ನಾವು ಬಾಯಿ ಮುಚ್ಕೋತಾ ಇದ್ದೀವಲ್ಲ. ಆದರೆ ನ್ಯಾಯಾಲಯ, ಮಾನ್ಯ ನ್ಯಾಯಾಲಯವು ಹೇಳಿದೆ, ಇವರು ಕೇವಲ ನಿರಪರಾಧಿ ಮಾತ್ರ ಅಲ್ಲ, ಇವರನ್ನು ಇಲ್ಲಿ ಸ್ಕೇಪ್ ಗೋಟ್ ಮಾಡಲಾಗಿದೆ. ಇಲ್ಲಿ ಕೆಲಸ ಮಾಡಬೇಕಾದ ಎಲ್ಲ ಅಧಿಕಾರಿಗಳು ಕೂಡ ವಂಚನೆ ಎಸಗಿದ್ದಾರೆ. They are erring officials ಅಂತ ಹೇಳುವಂಥದ್ದನ್ನು ಉಚ್ಚರಿಸಿದೆ ನಮ್ಮ ನ್ಯಾಯಾಲಯ. ಇದೊಂದು ಕಾಕ್ ಆ್ಯಂಡ್ ಬುಲ್ ಸ್ಟೋರೀಸ್ ತೋರಿಸಿದೆ ಅಂತ ಹೇಳುತ್ತೆ. ಇದು ಒಂದು ಫೇರಿ ಟೈಲ್ ಕತೆ ಹೇಳಿ ಹೆಣೆದಿದ್ದಾರೆ ಅಂತ ಹೇಳುವಂಥದ್ದನ್ನು ನ್ಯಾಯಾಲಯ ಹೇಳಿರುವಂಥದ್ದು, ನಾನು ಹೇಳ್ತಿರೋದಲ್ಲ. ಹಾಗಿದ್ದ ಮೇಲೆ ಹಾಗಿದ್ದ ಮೇಲೆ ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಒದಗಿಸುವಂತಹ ಜವಾಬ್ದಾರಿ, ಕರ್ತವ್ಯ, ಬದ್ಧತೆ ನಮ್ಮ ಗೃಹ ಇಲಾಖೆಗೂ ಇರಬೇಕು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗಿರಬೇಕು, ನಮ್ಮ ಕ್ಯಾಬಿನೆಟ್ಗಿರಬೇಕು. ಇಲ್ಲಿ ಯಾರಿಗೋ ಏನೋ ತೊಂದರೆ ಆಗ್ಬಿಡ್ತದೆ ಅಂತ ನಾವೇನು ಈಗಲೇ ತೀರ್ಮಾನ ಮಾಡ್ಕೊಳ್ಬೇಕಾಗಿಲ್ಲ. ಯಾರು ಹೇಳಿದ್ರು ಇಂಥವರೇ ಮಾಡಿದ್ದಾರೆ ಅಂತ ನಾವು ಹೇಳ್ತಿಲ್ಲ. ನಮಗೆ ಬೇಕಾಗಿದ್ದು ಯಾರು ಮಾಡಿದ್ದಾರೆ ಅನ್ನುವಂಥದ್ದನ್ನು ನೀವು ಇನ್ವೆಸ್ಟಿಗೇಟ್ ಮಾಡಿ ತೋರಿಸಿ. ಆ ಒಂದು ಪ್ರಬುದ್ಧತೆ, ಆ ಒಂದು ಎಫಿಷಿಯನ್ಸಿ ನಮ್ಮ ಗೃಹ ಇಲಾಖೆಗೆ ಇರದೆ ಅಂತ ಹೇಳುವಂಥದ್ದನ್ನು ನಾನು ನಂಬ್ತೇನೆ. ಹಾಗಾಗಿ ಮಾನ್ಯ ನ್ಯಾಯಾಲಯ ಇವಾಗ ಇದನ್ನು ತಗೋಬೇಕು. ಅದು ಬಿಟ್ಟುಬಿಟ್ಟು ದರ್ಶನ್ ಬೀಡಿ ಸೇತ್ತಿದ್ದ, ಸಿಗರೆಟ್ ಸೇತ್ತಿದ್ದ ಅಂತ ಹೇಳೋ ಕಾರಣವನ್ನು ನೀವು ಹರಡಬೇಕಾದಂಥದ್ದು ನನಗೇನು ಅನ್ನಿಸ್ತಾ ಇಲ್ಲ. ಅವನು ಸೇದಿದ್ರಷ್ಟು ಬಿಟ್ಟರೆಷ್ಟು ಅದು ನಾನು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು heinous of the heinous crime, rape gang ನಡೆದಿದೆ.
ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಕ್ಕಿಲ್ಲ ಅಂತಂದರೆ ನಾವು ಹೇಗೆ ಅದನ್ನು ಸಹಿಸ್ಕೊಂಡಿರ್ಲಿಕ್ಕೆ ಸಾಧ್ಯ?
ಅಂದರೆ ಈ ನ್ಯಾಯಾಲಯ ತೀರ್ಪಿನಿಂದ ವಿಚಲಿತ ಆಗುವ ಅಗತ್ಯತೆ ಇಲ್ಲ ಅಂತ ನಿಮ್ಮ ವಾದನ?
ಖಂಡಿತವಾಗ್ಲೂ ಇದೆಲ್ಲ ನಾವು ಎಕ್ಸ್ಪೆಕ್ಟೆಡ್. ಇದೇನು ಅಂತಂದರೆ ಈ ರೀತಿಯೇ ಇರುತ್ತೆ, ನಿರಾಶೆ ಆಗುವಂಥ ಅವಕಾಶಗಳೇನಿಲ್ಲ, ಅವಶ್ಯಕತೆ ಇಲ್ಲ. ಮಾನ್ಯ ಸುಪ್ರೀಂ ಕೋರ್ಟ್ ಇದೆ, ಅಲ್ಲಿ ತನಕನೂ ಹೋಗ್ಲಿಕ್ಕೆ ಅವಕಾಶಗಳಿದ್ದಾವೆ. ಅದಕ್ಕಿಂತ ಮೊದಲು ನಮ್ಮ ಸರ್ಕಾರ ಇಲ್ಲಿ ತೀರ್ಮಾನ ತಗೊಳ್ಳುವಂತಹ ಎಲ್ಲ ಸಾಧ್ಯತೆಗಳು ತೆರೆದಿಟ್ಟಿದ್ದಾವೆ. ಮತ್ತು ಇದು ಮಾಡಲಿಕ್ಕೆ ಆಗದೇ ಇರುವಂಥ ಕೆಲಸ ಏನಲ್ಲ. ನೆರೆ ರಾಜ್ಯ ಮಾಡಿದೆ, ಮತ್ತೊಂದು ರಾಜ್ಯ ಮಾಡಿದೆ.
ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಯವರ ಮೇಲೆ ಒಡನಾಡಿ ಯಾವ ರೀತಿಯ ಕೋರಿಕೆ ಅಥವಾ ಒತ್ತಡವನ್ನು ತರ್ಬೋದು?
ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಸಂದರ್ಭದಲ್ಲಿ ಅವರು ತುಂಬ ಮುತ್ಸದ್ದಿಗಳಿದ್ದಾರೆ, ಹಿರಿಯರಿದ್ದಾರೆ, ಸಮಾಜವಾದಿಗಳಿದ್ದಾರೆ, ಮತ್ತು ನೋವನ್ನು ಅರ್ಥ ಮಾಡ್ಕೊಳ್ಳುವಂತಹ ಒಬ್ಬ ವ್ಯಕ್ತಿಯಾಗಿದ್ದಾರೆ. ಅವರಿಗೆ ನಾನು ನನ್ನೆಲ್ಲ ಇಂಟೆಗ್ರಿಟಿಯನ್ನು ಒಟ್ಟುಗೂಡಿಸಿ ನಾನು ಕೇಳ್ಕೊಳ್ತಾ ಇರುವಂಥದ್ದು, ಬಹು ಜನರ ಬೇಡಿಕೆ, ರಾಜ್ಯದ ಉದ್ದಗಲದಿಂದ ಜನ ಕೇಳ್ತಾ ಇರುವಂಥದ್ದು, ಸೌಜನ್ಯಳ ಹಂತಕರು ಯಾರು, ಸೌಜನ್ಯಳ ಅತ್ಯಾಚಾರಿಗಳು ಯಾರು, ಅವರನ್ನು ಬಯಲಿಗೆಳೆಯುವಂಥ ಕೆಲಸವನ್ನು ನಮ್ಮ ಗೃಹ ಇಲಾಖೆ ಮಾಡಬೇಕು. ದುರದೃಷ್ಟಕರವಾಗಿ ಅಂದಿನ ತನಿಖಾಧಿಕಾರಿ ತುಂಬ ಲೋಪಗಳನ್ನು ಎಸಗಿದ್ದಾರೆ. ಅಂದಿನ ಆರೋಗ್ಯಾಧಿಕಾರಿಗಳು ಪೋಸ್ಟ್ ಮಾರ್ಟಮ್ ಮಾಡಿದವರು ಕೂಡ ತಪ್ಪುಗಳನ್ನ ಮಾಡಿದ್ದಾರೆ. ಇದು ನಾನು ಹೇಳ್ತಾ ಇರೋದಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಕೋರ್ಟ್ ಹೇಳಿರುವಂಥದ್ದು. ಇದನ್ನು ಸೀರಿಯಸ್ ಆಗಿ ದಯಮಾಡಿ ತಗೊಳ್ಳಿ. ಹಾಗಾಗಿ ಇವುಗಳನ್ನೇ ಬಹಳ ಮುಖ್ಯವಾದ ಅಂಶಗಳನ್ನಾಗಿ ಪರಿಗಣಿಸಿ ಮತ್ತೆ ನೀವೊಂದು ಕ್ಯಾಬಿನೆಟ್ ಡಿಸಿಷನ್ ತಗೊಂಡು ಇದನ್ನು ರೀಓಪನ್ ಮಾಡುವಂಥದ್ದಾಗಲಿ, ರೀಇನ್ವೆಸ್ಟಿಗೇಷನ್ ಮಾಡೋದಲ್ಲಿ, ಇವೆಲ್ಲವೂ ಚೆಂಡು ನಿಮ್ಮ ಅಂಗಳದಲ್ಲಿದೆ, ನೀವು ಮಾಡ್ಬೋದು. ಇಲ್ಲಿ ರಾಜಕೀಯ ದಯಮಾಡಿ ಮಾಡಬೇಡಿ ಅಂತ ಕೈ ಮುಗಿದ್ಕೊಂಡು ಕೇಳ್ಕೊಳ್ತೀನಿ. ಯಾಕೆ ಅಂತಂದರೆ ಮತ್ತಷ್ಟು ನೋವನ್ನು ಉಂಟು ಮಾಡುವಂಥದ್ದು, ನೋವಿನ ಅನುಸಂಧಾನ ಮಾಡುವ ಕೆಲಸ ನಮ್ಮ ಸರ್ಕಾರ ಮಾಡಲಿ ಅಂತಷ್ಟೇ ನಿವೇದನೆ ಸರ್.
ಸರ್, ಈ ಸಂದರ್ಭದಲ್ಲಿ ಒಡನಾಡಿಯವರು ಈ ಆರೋಪಿ ಸ್ಥಾನಗಳು ಇರೋ ಜೊತೆಯಲ್ಲಿ ಹೊಂದಾಣಿಕೆ ಆಗ್ಬಿಟ್ಟಿದ್ದಾರೆ.